Hi, welcome back to Aisiri Channel. ನಾಡಿನ ಸಮಸ್ತ ಜನರಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಎಲ್ಲ ಕನಸುಗಳು ಕೂಡ ಈ ವರ್ಷ ನೆರವೇರಲಿ, ನನಸಾಗಲಿ. ಸಂಕ್ರಾಂತಿ ಹಬ್ಬ ಅಂತ ಅಂದ್ರೇ SajjeRotti. SajjeRotti ಇಲ್ದಲೇ ಎಲ್ಲಾದರೂ ಸಂಕ್ರಾಂತಿ ಹಬ್ಬ ಫುಲ್ಫಿಲ್ ಆಗುತ್ತಾ? ಚಾನ್ಸೇ ಇಲ್ಲ. ಆದರೆ ಎಲ್ಲರೂ ಕೂಡ ಅಂಗಡಿಯಿಂದ ತಂದು ಸಜ್ಜೆ ರೊಟ್ಟಿನ ತಿಂತೀರಾ. ಅದಕ್ಕಿಂತ ನೀವೇ ಮನೆಯಲ್ಲಿ ನಿಮ್ಮ ಕೈಯಾರೆ ಮಾಡಿ ಎಲ್ರಿಗೂ, ನಿಮ್ಮ ಮಕ್ಳಿಗೆ, ನಿಮ್ಮ ಹಸ್ಬೆಂಡ್ಗೆ, ನಿಮ್ಮ ಮನೇಲಿರೋ ಅಂಥ ಅತ್ತೆ ಮಾವ, ಅಪ್ಪ ಅಮ್ಮ ಎಲ್ರಿಗೂ ಕೂಡ, ನಿಮ್ಮ ರಿಲೇಟಿವ್ಸಿಗೆಲ್ಲ ನೀವೇ ಮಾಡಿಕೊಡೋದ್ರಿಂದ ನಿಮಗೂ ಒಂಥರ ಪ್ರೌಡ್ ಫೀಲ್ ಆಗುತ್ತೆ. ಎಲ್ಲರೂ ಕೂಡ ವಾವ್ ಸಖತ್ತಾಗಿ ಮಾಡಿ ನಿಮ್ಗೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ?
ಅಂದಾಗ.
ಅದಕ್ಕೋಸ್ಕರನಾದ್ರೂ ಈ ಸತಿ ನೀವೇ ಟ್ರೈ ಮಾಡಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸಜ್ಜೆ ಹಿಟ್ಟು ಒಂದು ಕಪ್ ತಗೊಂಡಿದ್ದೀನಿ. ಮುಕ್ಕಾಲು ಕಪ್ಪಷ್ಟು ಗೋಧಿ ಹಿಟ್ಟು, ಮುಕ್ಕಾಲು ಕಪ್ಪಷ್ಟು ಕಡಲೆ ಬೀಜ, ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನು ಎಳ್ಳು, ಮೆಣಸಿನ ಬೀಜ ಸ್ವಲ್ಪ, ಮುಕ್ಕಾಲು ಕಪ್ಪಷ್ಟು ಕಡಲೆ ಬೀಜನ ಮಿಕ್ಸಿಗೆ ಹಾಕ್ಬಿಟ್ಟು ಫುಲ್ಲು ಸಾಫ್ಟಾಗಿ ರುಬ್ಕೊಳ್ಳೋಣ. ಆವಾಗ ರೊಟ್ಟಿಗೆ ಜಿಗಿನೂ ಕೂಡ ಚೆನ್ನಾಗಿ ಬರುತ್ತೆ. ಒಂದು ಕಪ್ಪು ಸಜ್ಜೆ ಹಿಟ್ಟನ್ನ ಹಾಕ್ಕೊಳ್ತಿದ್ದೀನಿ. ಗೋಧಿ ಹಿಟ್ಟು ಮುಕ್ಕಾಲು ಕಪ್ಪಷ್ಟು, ಕಡಲೆ ಬೀಜನ ಪೌಡ್ರು ಮಾಡ್ಕೊಂಡಿರೋದನ್ನ ಹಾಕ್ಕೊಳ್ಳಿ. ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು, ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅರ್ಧ ಟೇಬಲ್ ಸ್ಪೂನಷ್ಟು ಅರಶಿನದ ಪೌಡ್ರು, ಒಂದು ಟೇಬಲ್ ಸ್ಪೂನಷ್ಟು ಕಪ್ಪೆಳ್ಳು, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಒಣಮೆಣ್ಸಿನ್ಕಾಯಿ ಬೀಜ. ಇಷ್ಟನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲದನ್ನು ಕೂಡ ನೀಟಾಗಿ ಬೆರೆಯೋ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ಎಲ್ಲದನ್ನು ಮಿಕ್ಸ್ ಆಗಿದ್ದಾದಮೇಲೆ ಈಗ ಈ ಮೆಷರ್ಮೆಂಟ್ನ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ಳ ಅಬ್ಸರ್ವ್ ಮಾಡಿ, ಮತ್ತೆ ಇಲ್ಲಾಂದರೆ ರೊಟ್ಟಿ ಕೆಟ್ಟೋಗ್ಬಿಡುತ್ತೆ. ಒಂದು ಕಪ್ಪಷ್ಟು ಸಜ್ಜೆ ಹಿಟ್ಟನ್ನ ತಗೊಂಡಿರೋದ್ರಿಂದ ಅರ್ಧ ಕಪ್ಪಷ್ಟು ನೀರನ್ನ ಮಾತ್ರ ಹಾಕ್ಕೊಳ್ಳಿ, ಜಾಸ್ತಿ ಮಾತ್ರ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಜಾಸ್ತಿ ಹಾಕ್ಕೊಳೋದ್ರಿಂದ ರೊಟ್ಟಿನ ಅರಿಯೋದಕ್ಕೆ ಬರಲ್ಲ. ಆದಷ್ಟು ಎಷ್ಟು ಕಮ್ಮಿ ನೀರು ತಗೊತೀರೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಆದಷ್ಟು ಕಮ್ಮಿ ನೀರನ್ನೇ ಹಾಕ್ಕೊಂಡು ಚೆನ್ನಾಗಿ ಕೈಯಿಂದ ನಾದಿ ನೋಡಿ. ಈ ಥರ ತುಂಬ ಗಟ್ಟಿಗೆ ಕಲಿಸ್ಕೊಂಡಿದ್ದೀನಿ ನಾನು. ಈ ಥರ ಇಷ್ಟು ಗಟ್ಟಿಗಿರಬೇಕು. ಎಷ್ಟು ಗಟ್ಟಿ ಕಲಿಸ್ಕೊತೀರೋ ಅಷ್ಟು ನಿಮಗೆ ಅರಿಬೇಕಾದ್ರೆ ಕಿತ್ತೋಗೋದಿಲ್ಲ.
ಕಲಸಿದ್ದಾದಮೇಲೆ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ತಗೊಳ್ಳೋಣ. ಚಿಕ್ಕ ಚಿಕ್ಕ ಉಂಡೆನ ಮಾಡಿಕೊಂಡು ಈಗ ಲಟ್ಸೋಕ್ಕೆ ಸ್ಟಾರ್ಟ್ ಮಾಡೋಣ. ಹಿಟ್ಟನ್ನ ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ರೌಂಡಾಗಿ ಮಾಡ್ಕೊಳ್ಳೋಣ. ಚೆನ್ನಾಗಿ ರೌಂಡಾಗಿ ಮಾಡ್ಕೊಳೋದ್ರಿಂದ ರೊಟ್ಟಿ ಶೇಪು ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಹಿಟ್ಟನ್ನ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲಿ ನಾನು ಹಿಟ್ಟು ಅರಿಯೋದಕ್ಕೆ ಗೋಧಿ ಹಿಟ್ಟನ್ನೇ ತಗೊಂಡಿದ್ದೀನಿ. ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಲಟ್ಸೋಣ. ಮೇಲ್ಗಡೆ ಸ್ವಲ್ಪ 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 ಹಿಟ್ಟು ಹಾಕ್ಕೊಂಡು ಅರಿಯೋಣ. ಇದು ಲತ್ತುಡಿಗೆ ಅಂಟಬಾರ್ದು, ಅಷ್ಟಿದ್ರೆ ಸಾಕು. ಜಾಸ್ತಿ ಹಿಟ್ಟು ಹಾಕೊಂಡು ಅರಿಯೋದು ಬೇಡ. ನೋಡಿ, ಈ ಥರ ಚೆನ್ನಾಗಿ ಎಷ್ಟು ನಿಮ್ಮ ಕೈಲಿ ತೆಳ್ಳಗೆ ಅರಿಯೋದಕ್ಕಾಗುತ್ತೋ ಅಷ್ಟು ಚೆನ್ನಾಗಿ ತೆಳ್ಳಗೆ ಹರ್ಕೊಳ್ಳಿ. ಕಡಲೆಕಾಯಿ ಪೌಡ್ರನ್ನ ಸ್ವಲ್ಪ ಪೂರ್ತಿ ನುಣ್ಣಗೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಅರಿಬೇಕಾದ್ರೆ ಕಷ್ಟ ಆಗುತ್ತೆ. ನೋಡಿ, ನೀವು ಹಿಟ್ಟು ಕರೆಕ್ಟಾಗಿ ಕಲಿಸ್ಕೊಂಡಿದ್ದೀರೋ ಇಲ್ಲ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಹಿಟ್ಟು ಕ್ಲೀನಾಗಿ ಕಲಿಸ್ಕೊಂಡಿದ್ರೆ ಈ ಥರ ರೊಟ್ಟಿ ಅರಿದ್ಮೇಲೆ ಎತ್ತೋದಕ್ಕೆ ಕಷ್ಟ ಆಗಲ್ಲ. ಈ ಥರ ಮೇಲ್ಗಡೆ ಲಟ್ಸಿರ್ತೀವಲ್ಲ, ಅದು ಹಂಚು ಮೇಲ್ಗಡೆ ಬರಬೇಕು. ಕೆಳಗಡೆ ಹಿಟ್ಟು ಜಾಸ್ತಿ ಹಾಕ್ಕೊಂಡಿರ್ತೀವಲ್ಲ, ಅದು ಮೇಲ್ಗಡೆ ಬರಬೇಕು. ಅದನ್ನು ಒಂದು ಬಟ್ಟೆ ತೊಗೊಂಡ್ಬಿಟ್ಟು ಆ ಹಿಟ್ಟನ್ನೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ, ಬೇಯಬೇಕಾದ್ರೆ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಹಿಂಗೆ ಕ್ಲೀನಾಗಿ ಒರೆಸ್ಕೊಂಡು ಒರೆಸ್ಕೊಳ್ಳೋಣ. ಒರೆಸ್ಕೊಂಡಿದ್ದಾದಮೇಲೆ ಒಂದು ಬಟ್ಟೆ ತಗೊಂಡ್ಬಿಟ್ಟು ಎಲ್ಲ ಕಡೆಯೂ ಲೈಟಾಗಿ ಪ್ರೆಸ್ ಮಾಡ್ತಾ ಬರೋಣ. ಈ ಥರ ಮಾಡೋದ್ರಿಂದ ರೊಟ್ಟಿ ಚೆನ್ನಾಗಿ ಬೇಯುತ್ತೆ. ಹಾಗೆ ಬೇಯಿಸೋದ್ಕಿಂತ ಈ ಥರ ಲೈಟಾಗಿ ಒತ್ತಿ ಒತ್ತಿ ಪ್ರೆಸ್ ಮಾಡಿ ಬೇಯಿಸಿ. ತುಂಬ ಪೇಷನ್ಸ್ ಇರಬೇಕು ಈ ರೊಟ್ಟಿ ಮಾಡಬೇಕಾದ್ರಂತೂ. ಲೋ ಫ್ಲೇಮಲ್ಲೇ ಮಾಡಬೇಕು. ಹೈ ಫ್ಲೇಮಲ್ಲಿ ಮಾಡಿದ್ರೆ ಮೇಲ್ಗಡೆ ಸಿಯುತ್ತೆ, ಒಳಗಡೆ ಚೆನ್ನಾಗಿ ಬೆಂದಿರಲ್ಲ. ಎರಡೂ ಕಡೆಯೂ ಕೂಡ ತಿರುವಾಗ್ತಾ ತಿರುವಾಗ್ತಾ ಬಟ್ಟೆ ಸಹಾಯದಿಂದ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಎಲ್ಲ ಎಡ್ಜನ್ನು ಕೂಡ ಒತ್ತುತ್ತಾ ಇರಬೇಕು. ಈ ಥರ ಈ ಥರ ಪ್ರೆಸ್ ಮಾಡ್ತಾ ಇದ್ದರೆ ಚೆನ್ನಾಗಿ ತುಂಬ ಈ ಹಪ್ಪಳ, ನಿಪ್ಪಟ್ಟು ಎಲ್ಲಾದರೂ ಥರ ಇದನ್ನು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ತುಂಬ ಪೇಷನ್ಸಿಂದನೇ ಮಾಡಬೇಕು ಇದನ್ನು. ಎಷ್ಟು ಚೆನ್ನಾಗಿ ಎಡ್ಜನ್ನೆಲ್ಲ ಕ್ಲೀನಾಗಿ ಈ ಥರ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಸಣ್ಣ ಉರಿನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಬೇಯಿಸೋದ್ರಿಂದ ತುಂಬ ರಫಾಗಿ ಬರುತ್ತೆ, ತಿನ್ನೋದಕ್ಕಾಗೋದಿಲ್ಲ, ಗಟ್ಟಿ ಇರುತ್ತೆ. ಈ ಥರ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳೋದ್ರಿಂದ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಎರಡೂ ಕಡೆಯೂ ಕೂಡ ತಿರುವಾಕಿ ತಿರುವಾಕಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಎಲ್ಲ ಕಡೆಯೂ ಕೂಡ ನೋಡಿ ಬೇಯಿಸ್ಕೊಳೋದ್ರಿಂದ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ ಅಲ್ವಾ SajjeRotti. ನೀವು ಮಾಡಿ, ಯಾವಾಗ ಎಷ್ಟು ಖುಷಿ ಆಗುತ್ತೆ ನೋಡಿ.
ನಾನು ಮಾಡಿರೋ ಈ SajjeRotti ರೆಸಿಪಿ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಎಲ್ಲರೂ ಕೂಡ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ನ ಮಾಡಿ. Thank you all.